ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಥವಾ ತೂಕನ ಕಡಿಮೆ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂಥವರಿಗೆ ಇವತ್ತಿನ ವಿಡಿಯೋ. ದಿನೇ ದಿನೇ ಹೋಗ್ತಾ ನಿಮ್ಮ ತೂಕ ಹೆಚ್ಚಾಗ್ತಾ ಇದೆಯಾ? ಏನೇ ಕಷ್ಟಪಟ್ಟರು ನಿಮ್ಮ ತೂಕನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ವಾ? ಹೊಟ್ಟೆ ಸುತ್ತ ಕೊಬ್ಬು ಹೆಚ್ಚಾಗಿ ನಿಮ್ಮ ಆರೋಗ್ಯ ಹದಗೆಡ್ತಾ ಇದೆಯಾ? ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೋಸ್ಕರ. ಈ ವಿಡಿಯೋನ ತಪ್ಪದೆ ನೀವು ನೋಡಿದ್ರೆ ನಿಮಗೆ ನಿಮ್ಮ ತೂಕನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದರಲ್ಲಿ ಪರಿಹಾರವನ್ನು ನೋಡ್ಕೊಳ್ಬೋದು. ಹಾಗಿದ್ರೆ ಯಾವುದೇ ರೀತಿ ವಾಕಿಂಗ್, ಡಯಟ್, ಎಕ್ಸಸೈಸ್ ಮಾಡ್ದೇ ನಿಮ್ಮ ತೂಕನ ಕೇವಲ ಏಳೇ ದಿನಗಳಲ್ಲಿ ಈ ಒಂದು ರೆಮಿಡಿಯನ್ನು ಮಾಡೋ ಮುಖಾಂತರ ನಿಮ್ಮ ತೂಕನ ನೀವು ಕಡಿಮೆ ಮಾಡ್ಕೊಳ್ಬೋದು. ನೀವು ಅಂದ್ಕೊಳ್ಬೋದು, ಹಾಗೆ ಸುಮಾರು ಜನ ಮೆಸೇಜ್ ಕೂಡ ಮಾಡ್ತೀರಾ, ಕೇವಲ ಪಾನೀಯ ಅಥವಾ ರೆಮಿಡಿಗಳನ್ನು ಮಾಡೋದ್ರಿಂದ ನಮ್ಮ ತೂಕನ ನಾವು ಹೇಗೆ ಕಳ್ಕೊಳ್ಬೋದು ಅಂತ ಹೇಳಿ. ಈ ರೆಮಿಡಿಗಳು ಅಥವಾ ಪಾನೀಯಗಳನ್ನು ನಾವು ದಿನನಿತ್ಯ ಬಳಸೋದ್ರಿಂದ ಈ ಪಾನೀಯಗಳಲ್ಲಿರುವಂಥ ಅಂಶಗಳು ನಮ್ಮ ಆರೋಗ್ಯದಲ್ಲಿ, ನಮ್ಮ ದೇಹದಲ್ಲಿ ಮೆಟಬಾಲಿಸಮನ್ನು ಇಂಪ್ರೂವ್ ಮಾಡುತ್ತೆ. ನಮ್ಮ ದೇಹದಲ್ಲಿ ಮೆಟಬಾಲಿಸಮ್ ಇಂಪ್ರೂವ್ ಆದಾಗ ನಾವು ತಿನ್ನುವ ಆಹಾರವು ನಮಗೆ ಎನರ್ಜಿಯನ್ನು ಕೊಡುತ್ತೆ. ಅದು ಫ್ಯಾಟ್ ರೂಪಕ್ಕೆ ಕನ್ವರ್ಟ್ ಆಗೋದಿಲ್ಲ. ನಾವು ತಿನ್ನುವ ಆಹಾರ ನಮಗೆ ಎನರ್ಜಿ, ಬೋನ್ಗೆ, ಮೂಳೆಗೆ ಸ್ಟ್ರೆಂತನ್ನು ಕೊಡುತ್ತೆ. ನಮ್ಮ ದೇಹದಲ್ಲಿ ಕೊಬ್ಬಿನ ರೂಪಕ್ಕೆ ಪರಿವರ್ತನೆ ಆಗೋದಿಲ್ಲ. ಹಾಗಾಗಿ ಈ ಪಾನೀಯಗಳು ನಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್, ಅಡ್ಡ ಪರಿಣಾಮ ಕೂಡ ಇಲ್ಲದೆ ನಮ್ಮ ತೂಕ ನಿಯಂತ್ರಣಕ್ಕೆ ಇವು ತುಂಬಾ ಸಹಾಯ ಮಾಡುತ್ತೆ. ಹಾಗೆ ನಾವು ದಿನನಿತ್ಯ ತಿನ್ನುವ ಆಹಾರದಲ್ಲಿ ಈ ರೆಮಿಡಿಗಳನ್ನು ತೆಗೆದುಕೊಳ್ಳೋ ಜೊತೆಯಲ್ಲಿ ನಮ್ಮ ಆಹಾರದಲ್ಲೂ ಕೂಡ ನಿಯಮಿತವಾಗಿರಬೇಕು. ನಮ್ಮ ತಟ್ಟೆ ತಟ್ಟೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಊಟದಲ್ಲಿ ಟ್ವೆಂಟಿ ಫೈವ್ ಭಾಗದಷ್ಟು ಘನ ಆಹಾರವನ್ನು ಸೇವಿಸಬೇಕು. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟಷ್ಟು ದ್ರವ ರೂಪದ ಆಹಾರವನ್ನು ಸೇವಿಸಬೇಕು. ಹಾಗೆ ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟಷ್ಟು ಹಣ್ಣು, ತರಕಾರಿ, ಸೊಪ್ಪು ಅಂತ ಆಹಾರವನ್ನು ತೆಗೆದುಕೊಳ್ಬೇಕು. ಇನ್ನು ಟ್ವೆಂಟಿ ಫೈವ್ ಪರ್ಸೆಂಟಷ್ಟು ಖಾಲಿಯಾಗಿರಬೇಕು. ಇದು ಒಂದು ನಿಯಮ, ನಮ್ಮ ಆಹಾರದ ಕ್ರಮ ಅಂತ ಹೇಳ ಹೇಳ್ಬೋದು. ಹೀಗಿದ್ದಾಗ ನಮ್ಮ ತೂಕವನ್ನು ಕೂಡ ನಾವು ನಿಯಂತ್ರಣದಲ್ಲಿಟ್ಕೊಳ್ಳಲು ಸಹಾಯ ಆಗುತ್ತೆ. ಹಾಗಿದ್ರೆ ಬನ್ನಿ, ತಡ ಮಾಡೋದು ಬೇಡ. ಈ ರೆಮಿಡಿನ ಕೂಡ ಹೇಗೆ ಮಾಡಬೇಕು, ಅದನ್ನ ಹೇಗೆ ಬಳಸೋದ್ರಿಂದ ನಮ್ಮ ತೂಕನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ, ಎಲ್ಲದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಎಲ್ಲರಿಗೂ ತಿಳಿದಿರುವ ಹಾಗೆ ನಮ್ಮ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಬನ್ನಿ ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಈ ರೆಮಿಡಿಯನ್ನು ಮಾಡೋದಕ್ಕೆ ನಾನಿಲ್ಲಿ ನಾವು ದಿನನಿತ್ಯ ನಮ್ಮ ಅಡುಗೆ ಮನೆಯಲ್ಲಿ ಬಳಸುವ ಪದಾರ್ಥವಾದ ಬೆಳ್ಳುಳ್ಳಿಯನ್ನು ತೆಗೆದುಕೊಂಡಿದ್ದೀನಿ. ಈ ಬೆಳ್ಳುಳ್ಳಿಯಲ್ಲಿ ಅದರ ಮೇಲ್ಭಾಗದ ಸಿಪ್ಪೆಯನ್ನು ತೆಗೆದು ಏಳು ಎಸಳುಗಳನ್ನು ಏಳು ದಿನಗಳ ಕಾಲ ನಮ್ಮ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದನ್ನು ಬಳಸಬೇಕಾಗತ್ತೆ. ಈ ಬೆಳ್ಳುಳ್ಳಿಯಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ವೈರಲ್ ಅಂತ ಅಂಶ ಇದೆ. ಈ ಅಂಶದಿಂದ ನಮ್ಮ ದೇಹದ ಮೆಟಬಾಲಿಸಮನ್ನು ಇಂಪ್ರೂವ್ ಆಗುವ ಹಾಗೆ ಮಾಡುತ್ತೆ. ಹಾಗೆ ನಮ್ಮ ದೇಹದ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸಿ ದೇಹದ ಕೊಬ್ಬನ್ನು ಕರಗಿಸುವುದಕ್ಕೆ ಸಹಾಯ ಮಾಡುತ್ತೆ. ಹಾಗೆ ನಮ್ಮ ದೇಹದ ಇಮ್ಯುನಿಟಿ ಪವರನ್ನು ಹೆಚ್ಚಿಸುತ್ತೆ. ಮತ್ತು ನಮ್ಮ ದೇಹದಲ್ಲಿರುವ ಕಲ್ಮಶವನ್ನು ಹೊರಗಡೆ ಹಾಕಿ ನಮ್ಮ ದೇಹವನ್ನು ಡಿಟಾಕ್ಸಿಫೈ ಮಾಡುತ್ತೆ. ಹಾಗೆ ನಮ್ಮ ದೇಹದಲ್ಲಿರೋ ಕ್ಯಾನ್ಸರ್ ಕೋಶಗಳ ವಿರುದ್ಧ ಹೋರಾಡುತ್ತೆ. ಈ ಬೆಳ್ಳುಳ್ಳಿ ಎಸಳುಗಳನ್ನು ಜಗಿದು ತಿನ್ನೋದ್ರಿಂದ ನಮ್ಮ ಬಾಯಿಯ ದುರ್ವಾಸನೆ ಕೂಡ ದೂರವಾಗುತ್ತೆ. ಇದರ ಸಿಪ್ಪೆ ಬಿಡಿಸಿದ ನಂತರ ಇದನ್ನು ನಾನು ಒಂದು ಹಂಚಿನ ಮೇಲೆ ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಹಸಿಯಾಗಿ ತಿನ್ನೋದಕ್ಕೆ ಕಷ್ಟ ಆಗ್ಬೋದು, ಹಾಗಾಗಿ ಈ ಥರ ಡ್ರೈ ರೋಸ್ಟ್ ಮಾಡಿಕೊಂಡು ಆನಂತರ ಇದನ್ನು ಏಳು ಎಸಳುಗಳನ್ನು ಏಳು ದಿನಗಳ ಕಾಲ ಒಂದೊಂದು ಎಸಳುಗಳನ್ನು ಚೆನ್ನಾಗಿ ಜಗಿದು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಚೆನ್ನಾಗಿ ಜಗಿದು ತಿನ್ನಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಏನು ತಿನ್ನದೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಏಳು ದಿನಗಳ ಕಾಲ ಚೆನ್ನಾಗಿ ಜಗಿದು ತಿಂದು ಅದನ್ನು ತಿಂದ ನಂತರ ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ಚಮಚ ಆಗುವಷ್ಟು ಜೀರಿಗೆ ಪುಡಿಯನ್ನು ಸೇರಿಸಿ ಅದನ್ನು ಕುಡಿಬೇಕಾಗುತ್ತೆ. ಬೆಳ್ಳುಳ್ಳಿನ ಜಗಿದು ತಿಂದ ನಂತರ ಈ ಜೀರಿಗೆ ನೀರನ್ನು ಕುಡಿಬೇಕು. ಈ ಜೀರಿಗೆ ನೀರಲ್ಲೂ ಅಷ್ಟೇ ನಮ್ಮ ದೇಹದ ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸುವ ಅಂಶಗಳು ಇದೆ. ಹಾಗೆ ನಮ್ಮ ದೇಹದ ಕೊಬ್ಬನ್ನು ಕರಗಿಸುತ್ತೆ. ಅನೇಕ ರೀತಿಯಲ್ಲಿ ಇದು ಕೂಡ ನಮ್ಮ ತೂಕದ ನಿಯಂತ್ರಣಕ್ಕೆ ಸಹಾಯ ಮಾಡುತ್ತೆ. ಇವೆರಡನ್ನು ನಾವು ಏಳು ದಿನಗಳ ಕಾಲ ಬಳಸೋದ್ರಿಂದ ನಮ್ಮ ತೂಕವನ್ನು ನಾವು ಮಂಜಿನ ಹಾಗೆ ಕರಗಿಸೋದಕ್ಕೆ ಇವೆರಡು ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡುತ್ತೆ.
ನೋಡಿದ್ರಲ್ವಾ, ಈ ಬೆಳ್ಳುಳ್ಳಿನ ಯಾವ ರೀತಿ ನಾವು ಉಪಯೋಗಿಸೋದ್ರಿಂದ ನಮ್ಮ ತೂಕನ ನಾವು ಕಡಿಮೆ ಮಾಡ್ಕೊಳ್ಬೋದು ಅಂತ ಹೇಳಿ. ಕೇವಲ ಏಳು ಎಸಳು ಬೆಳ್ಳುಳ್ಳಿಯನ್ನ ನಾವು ದಿನ ಇದೇ ರೀತಿ ಮಾಡ್ಕೊಂಡು ತಿಂತಾ ಬರೋದ್ರಿಂದ ಏಳು ದಿನದಲ್ಲಿ ನಮ್ಮ ತೂಕದಲ್ಲಿ ಆಗುವಂತ ವ್ಯತ್ಯಾಸವನ್ನ ನಾವೇ ಗಮನಿಸ್ಬೋದು. ಅಷ್ಟು ಒಂದು ನ್ಯಾಚುರಲ್ ಆದ ಒಂದು ಎಫೆಕ್ಟಿವ್ ಆದ ಈ ರೆಮಿಡಿ ತುಂಬಾನೇ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡುತ್ತೆ. ನಮ್ಮ ತೂಕ ಇಳಿಕೆ ಮಾತ್ರ ಅಲ್ಲದೆ ಈ ಬೆಳ್ಳುಳ್ಳಿಯನ್ನ ದಿನ ತಿನ್ನೋದ್ರಿಂದ ನಮ್ಮ ಬಾಯಿಯ ದುರ್ವಾಸನೆಗೂ ಕೂಡ ತುಂಬಾನೇ ಒಳ್ಳೇದು, ನಮ್ಮ ದೇಹದ ಜೀರ್ಣಶಕ್ತಿಗೂ ಕೂಡ ತುಂಬಾನೇ ಒಳ್ಳೇದು, ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಮತ್ತೆ ರಕ್ತ ಪರಿಚಲನೆ ಕೂಡ ಚೆನ್ನಾಗಿ ಆಗುವಾಗೆ ಮಾಡುತ್ತೆ. ಮತ್ತೆ ನಮ್ಮ ದೇಹದ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡಿ ನಮ್ಮ ತೂಕವನ್ನ ಕಡಿಮೆ ಮಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಈ ಬೆಳ್ಳುಳ್ಳಿಯನ್ನ ನಾವು ಡೈರೆಕ್ಟ್ ಆಗಿ ತಿನ್ನೋದಕ್ಕೆ ಕೆಲವು ಜನರಿಗೆ ಕಷ್ಟ ಆಗ್ಬೋದು, ಹಾಗಾಗಿ ಈ ತರ ಸ್ವಲ್ಪ ಹುರಿದು ತಿಂದ್ರೆ ಇನ್ನ ಒಳ್ಳೇದು, ಹಾಗೆ ತಿನ್ನೋದಕ್ಕೂ ಈಸಿ ಆಗಿರುತ್ತೆ. ಇದನ್ನ ಡೈರೆಕ್ಟ್ ಆಗಿ ಗ್ಯಾಸ್ ಮೇಲೆ ನೀವು ಸುಡೋದಕ್ಕೆ ಹೋಗ್ಬೇಡಿ, ಅದು ಅಷ್ಟು ನಮ್ಮ ದೇಹಕ್ಕೆ ಒಳ್ಳೇದಲ್ಲ. ಹಾಗಾಗಿ ಬೆಂಕಿಯಲ್ಲಿ ಕೆಂಡದ ಮೇಲೆ ಸುಟ್ಟರು ಪರವಾಗಿಲ್ಲ, ಅಥವಾ ಈ ತರ ಹಂಚಿನ ಮೇಲೆ ಆದ್ರೂ ಸುಡ್ಬೋದು.
ಹಾಗಾಗಿ ನಮ್ಮ ಅಡುಗೆ ಮನೆಯಲ್ಲೇ ಸಿಗುವ ಈ ಒಂದು ಬೆಳ್ಳುಳ್ಳಿಯಿಂದ ನಮ್ಮ ತೂಕವನ್ನು ನಾವು ಕಡಿಮೆ ಮಾಡ್ಕೊಳ್ಬೋದು ಅಂತ ಆದರೆ ನಾವ್ಯಾಕೆ ಇದನ್ನ ಬಳಸಬಾರ್ದು ಅಲ್ವಾ? ಖಂಡಿತ ನಿಮಗೂ ಕೂಡ ಇದೇ ರೀತಿ ತೂಕನ ಕಡಿಮೆ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರೆ, ನೀವು ಕೂಡ ಜಾಸ್ತಿ ದಿನಗಳಿಂದ ನಿಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ಯಾವುದೇ ರೀತಿ ಡೌಟ್ ಇಲ್ಲದೆ ಇದನ್ನು ನೀವು ಬಳಸ್ಬೋದು. ಖಂಡಿತ ಟ್ರೈ ಮಾಡಿ. ಇದರಿಂದ ಯೂಸ್ ಆದರೆ ನಮಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೀಗೆ ಮತ್ತೆ ಹೊಸ ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತಾ ಹೋಗ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye.